ಸುಮಾರು ನೂರ ಐವತ್ನಾಲ್ಕು ಹಳ್ಳಿಗಳೇನಿದೆ, ಆ ಹಳ್ಳಿಗಳಿಗೆ ಭೇಟಿ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಪ್ರಯತ್ನ ಅಲ್ಲ, ಅವರು ಭೇಟಿ ಕೊಡ್ತಾ ಇದ್ದಾರೆ. ಮತ್ತು ಒಂದು ಸಂಘಟನೆ ಹುಟ್ಟುಹಾಕಿದ್ದಾರೆ, ಅದರ ಹೆಸರು Nammooru Nammavaru ಅಂತ. ಆ ನಾಯಕತ್ವದ ಕೊರತೆಯನ್ನು ತುಂಬುವಂಥ ಪ್ರಯತ್ನ, ಅಥವಾ ನೀವು ನಾಯಕರಾಗಲು ಬಿ ಜೆ ಪಿನೋ ಕಾಂಗ್ರೆಸ್ಸೋ ಅಥವಾ ಯಾವುದೋ ಪಕ್ಷ ಟಿಕೆಟ್ ಕೊಡಬಹುದು. ಸೊ ಆ ಥರ ಒಂದು ಅವಕಾಶ ಬಂದರೆ ನೀವು ಅದಕ್ಕೆ ರೆಡಿ ಇದ್ದೀರಾ? ಒಬ್ಬ ಹೆಣ್ಮಗಳು ಫೋನ್ ಮಾಡಿದ್ದು, ಅದು ಕೂಡ ನೋಡಿ, ನಮ್ಮ ಮನೇಲಿ ನಾವು ಒಂದು ಐವತ್ತು ಜನನೋ ನೂರು ಜನ ಕೂತ್ಕೊಂಡಿದ್ದೀವಿ, ನೀವು ಎಷ್ಟು ಕೊಡ್ತೀರಿ ನಮಗೆ? ಸೊ ಈ ಹಂತಕ್ಕೆ ಬಂದು ನಿಂತಿದೆ.
ಕೆಟ್ಟೋಗಿದೆ, ಇದು ಯಾವ ಕಾರಣಕ್ಕೂ ಸರಿ ಮಾಡೋಕ್ಕಾಗಲ್ಲ. ನಂದು ಒಂದು ಸಿದ್ಧಾಂತ, ನಾವು ಒಳ್ಳೇನೋ ಕೆಟ್ಟೋನೋ ಅನ್ನೋದು ಜನರು ಡಿಸೈಡ್ ಮಾಡಬೇಕು, ನಾನಲ್ಲ ಡಿಸೈಡ್ ಮಾಡೋನು. ನಂತರ ಯಾರ್ಯಾರು ಬರ್ತಾರೆ.
ಇನ್ನು ಚುನಾವಣೆ ಇಲ್ಲ, ಹೀಗಾಗಿ ನೀವು ಭಾವಿ ಶಾಸಕ ಅಂತನೋ ಸಂಭಾವ್ಯ ಶಾಸಕ ಅಂತನೋ ಹೇಳೋಕ್ಕಾಗಲ್ಲ. ಸೊ ಏನು ಹಾಗಾದರೆ ನೀವೀಗ
ನನ್ನ ದೃಷ್ಟಿಯಲ್ಲಿ ಹೈಕಮಾಂಡ್ ಡೆಲ್ಲಿಲೂ ಇಲ್ಲ, ಬೆಂಗಳೂರಲ್ಲೂ ಇಲ್ಲ. ಹೈಕಮಾಂಡ್ ಇರೋದು ನಮ್ಮ ತಾಲೂಕಿನ ಜನರ ಕೈಯಲ್ಲಿ.
ನಿಮ್ಮನ್ನು ಯಾಕೆ ಒಪ್ಕೋಬೇಕು ನಾವು? ಆಯಿತು, ಅವ್ರು ಸರಿ ಇಲ್ಲ, ಅವ್ರು ಹೊರಗಡೆಯವರು. ಹಾಗೆ ಹಫ್ತಾ ಅಂತ ಆಗಿದೆ, ಪ್ರತಿ ತಿಂಗಳು ಕೊಡಬೇಕು ಅಂತ ಆಗಿದೆ. ನೀವು ಪ್ರಜಾಕೀಯದಿಂದ ನಿಲ್ತೀರಾ, ಬಟ್ ಪ್ರತಿಯೊಂದು ಸಂಘಟನೆಗೂ ಒಂದು ಗುರಿ ಅಂತ ಇರುತ್ತೆ, ಒಂದು ಧ್ಯೇಯೋದ್ದೇಶಗಳಂತ ಇರುತ್ತೆ, ಅದ್ರಲ್ಲಿ ಬೋರ್ಡ್ ಮೇಲೆ ಬರೆದಿರ್ತಾರೆ ಅಲ್ವಾ? ಸೊ ಇದ್ರದ್ದೇನು ಗುರಿ ಹಾಗಾದರೆ? ಜನ ಅದನ್ನು ಒಪ್ಕೋತಾ ಇದ್ದಾರೆ. ಮುಂದೆ ಸ್ಪಂದನೆ ಮಾಡ್ತೀನಿ ಅಂತ ಹೇಳ್ತೀರಾ ನೀವು, ಅಥವಾ ಸ್ಪಂದನೆ ಈಗಲೇ ಮಾಡ್ತೀರಾ?
ನಾನು ಆ ಥರ ಬೈಕಂಗೆ ಕೂತ್ಕೊಳ್ಳೋದಲ್ಲ. Be the change you want to see ಅಂತಾರಲ್ಲ.